ಹುಟ್ಟಿ ಬಂದ ಅಂಜಿಕೆಯನ್ನ ಮುಂದಿಂದ ಹೊರಗೆ ಬಂದ ಮ್ಯಾಲತ್ತ ನಾವು ಆ ಜಾತಿಯವ್ರ, ನಾವು ಈ ಜಾತಿಯವ್ರ, ನಾವು ಕೀಳು ಜಾತಿಯವ್ರ, ಮೇಲ ಜಾತಿಯವ್ರ.
ಮುಂದಿಂದ ಇಲ್ಲಿ ನಾವು ಬಡ್ದಾಡ್ ಸಾಯಿಲಾಕತ್ತೀವು.
ಹೊರಗೆ ಬಂದ ಬಳಕಿದ ತಾಯಿ ಹೊಟ್ಟೆಯಾಗಿಂದ ಹೊರಗೆ ಬಂದ ಬಳಕ ಜಾತಿ ಭೇದ ಬತ್ತು.
ಹೊರಗೆ ಬಂದ ಬಳ. ಹೌದು ಹೌದಲ್ಲ,
ಅದ ತಾಯಿ ಒಳಗ ತಾಯಿ ಹೊಟ್ಟೆಯಾಗಿದ್ದಾಗ ಕೂಸ ಹುಟ್ಟಿದ ತಕ್ಷಣ ಒಂದು ರಕ್ತ ಕಣ್ಣಿ ಒಳಗಿರ್ತದ.
ಹೌದಲ್ಲ,
ರಕ್ತ ಕಣ್ಣಿ ಒಳಗಿದ್ದಾಗ ಮೈಲಿಗೆ ಮುಡ್ಚಟ ಹೊಲಿ ತೊಲಿ ಒಳಗ ಬಿದ್ದು ಒದ್ದಾಡುವಂಥ ಕೂಸು ಹುಟ್ಟಿದ ತಕ್ಷಣ ಪ್ರತಿಯೊಂದು ಮನುಷ್ಯ ಏನು ಚಂದದ ಕೂಸ ತಿಳಿ ರಕ್ತ ಕಣ್ಣಿ ಒಳಗೈತಿ ಅಂದ್ರೂ ತಗೊಂಡು ಮುದ್ದು ಮಾಡ್ತಾರ.
ಹಾ ಏನಾಗ್ತೈತಿ? ಹೌದು,
ಅಲ್ಲೇನ ಹೊಲಿ ತೊಲಿ ಮೈಲಿಗೆ ಮುಡ್ಚಟ ಹತ್ತಿದೇನ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಇವು ಸುಮ್ಮ ನಮಗ ನಿಮಗ ಬೇಕಾಗಿ ಮಾಡ್ಕೊಂಡಿವಿ ಇದನ್ನ. ಜಾತಿ ಹೆಂಗ?
ಹಾ ಹೆಂಗ್ರಿ?
ಒಂದು ಹೆಣ್ಣಿನ ಜಾತಿ ಒಂದು ಗಂಡ ಜಾತಿ ಬಿಟ್ರೆ ಜಗತ್ತಿನೊಳಗ ಅಣ್ಣ ಜಾತಿನ ಇಲ್ಲ.
ಇಲ್ಲ ಇಲ್ಲ.
ಜಗತ್ತಿನೊಳಗ ಒಂದು ಹೆಣ್ಣ ಒಂದು ಗಂಡ ಬಿಟ್ಟ
ಹಾ
ಮರವ ಹಾಕ ಬ್ಯಾಡ ಮರವ.
ಮಾತಿನೋಳು ಹಾಕ ಬ್ಯಾಡ ಮರವ,
ಆ
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ, ಬೇಡಿದ ಕೊಡವ ವರ ಇಂದ ನನಗ ಬೇಡಿದ ಕೊಡವ, ತಾಯಿ ನನಗ ಬೇಡಿದ ಕೊಡವ.
ಗೌರಾದೇವಿ ಬೇಡ ಕೊಡವ ವರವ, ಬೇಡದ ಕೊಡವರವ, ಬೇಡದ ಕೊಡವರವ. ಗೆಯಾಗ ಆಗೆ ಆಗ
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ, ಬೇಡಿದ ಕೊಡವ ಇಂದ ನನಗ ಬೇಡಿದ ಕೊಡವ, ಸ್ವಾರ್ಗಿ ಊರಾಗ ಬೇಡಿದ ಕೊಡವ.
ದೇವಿ ಬೇಡದ ಕೊಡವರವ, ಬೇಡದ ಕೊಡವರವ, ಬೇಡದ ಕೊಡವರವ. ಗೆಯಾಗ ಆಗೆ ಆಗ ಗೆಯ.
ಮೌಲನ ಬಿಷಾನ ಹೊಸದರ್ವ, ಮೌಲನ ಬಿಷಾನ ಹೊಸ,
ಗರವ ಮೌಲ ಜಾಣವದ ಗರವ,
ಮೌಲನ ಬಿಷಾನ ಹೊಸದರ್ವ.
ಜಾಣವದ ಗರವ.
ಏ ಸಂತ ಸಭಾದಾಗ ಗಾಯನ ಮಾಡ ಎದೆ ಎನ್ನ ಮೂರು ಮಂದಿದ ಎದೆ ಎನ್ನ ಎದ್ದ ತಕ್ಷಣ ಎದೆ ಎನ್ನ.
ದಾಗ ಗಾಯನ್ ಮಾಡದೇವ ಎಣ್ಣ ಸುರುವ, ಇದೇ ಎಣ್ಣ ಸುರುವ, ಇದೇ ಎಣ್ಣ ಸುರುವ. ಗೆಯಾಗ ಹಾಗೆ ಆಗ
ಏ ಸಂತ ಸಭಾದಾಗ ಗಾಯನ ಮಾಡತೇವ ಎದೆ ಮೂರು ಮಂದಿದ ಎದೆ ಎನ್ನ ಸೊರುವಾಗೆ.
ಗಾಯನ್ ಮಾಡದೇವ ಇದೇ ಎಣ್ಣ ಸುರುವ, ಇದೇ ಎಣ್ಣ ಸುರುವ. ಗೆಯಾಗ ಹಾಗೆ ಆಗ ಗೆಯ. ಆ.
ಯಾವ ನಮ್ಮ ಸರಿಜೋಡ ಕಲಾವಿದರು
ಹಾ
ಕಣದಾಳ ತಮ್ಮ ಏನ್ ಹೇಳ್ಯಾನಿಪ್ಪ ಎದ್ದ ತಕ್ಷಣ?
ಏನು ಬರಾನ ಗಣಪತಿ ಸ್ತೋತ್ರ ಮಾಡ್ಯಾನ್ರಿ, ಮತ್ತ ಪದಾನು ಹಾಡ್ಯಾನ.
ಹಾ ಗಣಪತಿ ಆಗ ಎನಗ ವರವ.
ಹಾ ಗಣಪತಿ
ಹಾ ಗಣಪತಿ ಸ್ತೋತ್ರ ಮಾಡ್ಯಾರಿ.
ಮಾಡ್ಯಾನ, ಮಾರುತಿನೂ ತಂದಾನ,
ಮಾರುತಿನ ತಂದರ ಈಗ ಬಂದ ಆಗ ಸಾರುತಿ ಮಾರುತಿ.
ಹಾ ಮತ್ತ ಮಂಗ್ಯಾನು ತಂದಾನ.
ಹಾ ರಾವಣ ತಗದ ಹಿಕ್ಕಮತಿ ಸೀತಾನ ಒಯ್ಬೇಕನ್ನುದ ಅವನ ಪ್ರೀತಿ.
ಹಾ ಸೀತಾನ. ಹೌದು ಹೌದಲ್ಲ.
ಲಂಕಾ ಸುಟ್ಟ ರಾವಣ ಯಾ ಸೀತಾನ ತಂದಾನ.
ಹಾ
ಶ್ರೀರಾಮಗಾಗ ಸಾರಥಿ ಮಾರುತಿ ಅಂತ ಸ್ತೋತ್ರ ಮಾಡ್ಲತ್ಯಾರ.
ಸಾರಥಿ ಹೌದೇವ ಮಾಡಲ್ಲ.
ಮತ್ತು ಅಪ್ಪನ ಬೆಳೆಸಲಕ್ಕ ಬಂದಾರಂದ್ರೆ ನಾಂದಿ ಹಾಡಿ ಹೋಗ್ಯಾರಪ್ಪ. ಅವರು ಒಂದು ಮಾತು ಕೇಳ್ಯಾರ, ನಿನ್ನ ಆದಿಶಕ್ತಿ ಮೂಲ ಸ್ತಂಭದೊಳಗೆ ಇದ್ದಳಂದ್ರ ಆಕಿ ಆಕಿ ಹೆಸರು ಏನು?
ಏನಂತ ತಂಗಿ? ಹಾ
ನೀ ಲಕ್ಷ್ಮಣ ಬರೇ ಮೂಲ ಸ್ತಂಭದೊಳಗೆ ಬಡ್ದ್ಯಾಡ್ಲಕತ್ತಿ.
ಹೌದಲ್ಲ,
ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದ ಅವತಾರ ಐತೆ ಆಕಿದ.
ತಾಯಿದ ಐತಲ್ಲ.
ಆ ಒಟ್ಟ ಅವ್ವ ಇಲ್ಲ, ಶಕ್ತಿ ಇದ್ದಿದ್ದಿಲ್ಲ, ಸಂಬ ಇದ್ದತ್ ಹೇಳಕ್ಕ ಬಂದಾರಪ್ಪ.
ಹೌದು ಹೌದು. ಹಾ ಹೇಳ್ತಾರಲ್ಲ ತಂಗಿ.
ಪ್ರಥಮದೊಳಗೆ ಅಪ್ಪನ ಇದ್ದ, ಅವ್ವ ಇದ್ದಿದ್ದಿಲ್ಲ ಅಂತೇಳಿ ಪ್ರಥಮದೊಳಗೆ ತಂದೆನ ನಿರ್ಮಾಣ ಮಾಡ್ಯಾನ ಸೃಷ್ಟಿ ಅನ್ನೋದಕ್ಕೆ ಯಾವ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ನಮ್ಮ ಲಕ್ಷ್ಮಣ ಬಂದಾನ್ರಿಪ್ಪ.
ಹಾ ಹಾ ಏ ಮೂರು ಮಂದಿ ಬಂದಾರ ತಂಗಿ.
ಹಾ, ಏನಂತ ಹೇಳಿ ಪರಮಾತ್ಮ ಅಂದ್ರ ದೊಡ್ಡವ,
ಹಾ ಹಾ ಏನಂತ? ಹಾ ಬೆಳಸಲಕ್ ಬಂದಾರಲ್ಲ.
ಪರಮಾತ್ಮ ದೊಡ್ಡವ ಅಂತ ಹೇಳಿದಿ.
ಹಾ ಹೇಳಲ್ಲ,
ಇರ್ಲಿ, ಪರಮಾತ್ಮ ದೊಡ್ಡವ ಇರುವರ್ಲೆ ಖರೆ, ಇವತ್ತು ಅವ್ವ ಕಮ್ಮಿ ಅಪ್ಪ ದೊಡ್ಡವ.
ಇರ್ಲಿ ಇರ್ಲಿ.
ಇದು ವಾದಿ ಇಟ್ಟಾರ ನಮ್ಮ ಊರಾಗ ಇವತ್ತು ಚೋರ್ಗಿ ಊರಾಗ, ಇಂಡಿ ತಾಲೂಕ ಚೋರ್ಗಿ ಗ್ರಾಮದೊಳಗೆ ಆ ಶಿವಶಕ್ತಿ ಒಕ್ವಾದಂದ್ರೆ ಹೆಂಗ?
ಹೌದು ಹೌದು ಹೌದಲ್ಲ. ಹೌದು.
ಏನು ಅಪ್ಪನದಿಂದ ಸೃಷ್ಟಿ ಆತೋ ಏನು ಅವ್ವನದಿಂದ ಆತೋ?
ಹಾ ಹಾ ಎರಡು ನಡ್ಬರ್ಕ್ ಬೇಕ ಯಾರ್ಲಿಂದ ಆಯ್ತು?
ಹಾ, ಅದಕ್ಕೆ ಅಪ್ಪ ದೊಡ್ಡವ ಅವ್ವ ಕಮ್ಮಿ ಅಂತ ಹೇಳತ್ತೀರಿ ಗಂಡ ಹಾಡವ್ರ.
ಹಾ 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 ಹೇಳ್ತಲ್ಲ ಇವ
ಅಪ್ಪ ಜರ್ಕರ್ ಅಪ್ಪ ದೊಡ್ಡವ ಇದ್ದಂದ್ರೆ ಅವ್ವ ಕಮ್ಮಿ ಇದ್ದಳಂದ್ರೆ ನೀವು ಹೆಣ್ಮಕ್ಳೆಲ್ಲ ಕಮ್ಮಿ ಇದೀರಿ, ನೀವು ಹೆಂಗಸರು ನಮ್ಮ ತಲೆಯಾಗ ಯಾಕಂತ ಹೇಳಿ ನೆತ್ಯಾಗ ಜಾಗ ಕೊಡಬಾರ್ದಾಗಿತ್ತಕಿಗೆ ಗಂಗಾದೇವಿಗೆ ಪಾದ ತೆಳಗಿಡ್ಬೇಕಾಗಿತ್ತಕಿನ ತಗದ.
ಏನು ಮಾಡಬೇಕು? ಹಾ ಹೌದಲ್ಲ.
ಹೆಣ್ಣು ದೇವ್ರು ಕಮ್ಮಿ ಇದ್ದು ತಿಳ್ಕೊನಿ ನೆತ್ಯಾಗ ಕೊಡಬಾರ್ದವ್ರಿಗೆ ಜಾಗ.
ಹಾ ಹಾ ಹೌದು, ಪರಮಾತ್ಮ ಇಟ್ಕೊಳಲ್ಲ ಗಂಗಾನ.
ಟ್ವೆಂಟಿ ಫೋರ್ ಅವರ್ ಅಂದ್ರೆ ಇಪ್ಪತ್ನಾಲ್ಕು ತಾಸ ನಿನ್ನ ನೆತ್ಯಾಗ ಕೂತಾಳಕಿ.
ಹೌದು, ಕೂತಾಳ ಕೂತಾಳ.
ಇಪ್ಪತ್ನಾಲ್ಕು ತಾಸು ನಿನ್ನ ನೆತ್ತಿ ಒಳಗೆ ಕೂತಾಳ ಜಡಿಯಾಗ.
ಹೌದಲ್ಲ,
ಮತ್ತು ಅಪ್ಪ ದೊಡ್ಡವದನಂತ ಹೇಳ್ತೀನಿ, ನಿಮ್ಮ ಅಪ್ಪ ದೊಡ್ಡವಿದ್ರ ಪಾದ ತೆಳಗಿಡ್ಬೇಕಲ್ಲ, ನೆತ್ಯಾಗ ಇಟ್ಕೊಳ್ದೇನು ಕೊಳೆ ಬಿದ್ದಿತ್ತು.
ಅವು ಹೆಚ್ಚಿನ ಕೆತ್ತ ಇಟ್ಕೊಂಡ ತಗೋ.
ಹೆಚ್ಚಿನಕ್ಕೆ ತಾಲ ತಮ್ಮ ವಿಸ ಕುಡ್ದ ಕೂತಿದ್ದ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಮ್ಯಾಗ ಆಕಿ ಕೂತಾಳ ಅಂಟ್ಲೆ ಇವ್ರ ಅಪ್ಪ ಥಂಡಗಾಗ್ಯಾನ.
ಹ್ಞೂ ಹ್ಯಾಂಗ ಯಾರು ಪರಮಾತ್ಮನ ಎಲ್ಲಿ ಇವನು ಹೊಂಟಾನದು ಮಾಡಿದ್ದೆ ನಾನು.
ಹಾ, ನೀ ಹತ್ತುಟ್ಲೆ ಕಳಿಸ್ಬೇಕತ್ತೇನು?
ಇಲ್ಲಿ ನಮ್ಮ ಚಾಲೂನ ಗಾಡಿನ.
ಹಾಂ, ಹಾಗೇನಿಲ್ಲ, ವಾದಿ ನಡ್ದೈತಮ್ಮ.
ಹೌದಲ್ಲ
ಅದಕ್ಕೆ ಮಾತಾಡಿದ್ರೆ ಮಾತು ಘಾತಾಗಿರ್ಬೇಕು, ಮಾತು ಘಾತಾಗಿರ್ಬಾರ್ದು, ಮಾತು ಮುತ್ತಾಗಿರ್ಬೇಕು.
ಹೌದಲ್ಲ.
ಅದಕ್ಕೆ ಹೇಳ್ತಾರೆ ಕವಿಗಳು, ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಏನಂತವಾ ತಂದ
ಹಂಗೆ ಇವತ್ತ ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ್.
ಗದ್ದೆಕೋ ಗದ್ದೆ.
ಗದ್ದದ ಕುಸ್ತಿಯಾಗಿರ್ಬಾರ್ದು, ಜ್ಞಾನಿ ಕುಸ್ತಿಯಾಗಿರ್ಬೇಕು.
ಹೌದು ಹೌದಲ್ಲ. ಹಾ ಏನಂತ?
ಅವರು ಹೇಳ್ಯಾರ, ಹಾಡ ಕೇಳಲಕ್ಕ ಕೂಡೇರಿ ಸದ್ಗುಣಿ ಕುಡದ ಹೋಗ್ರಿ ಧರ್ಮದ ಅಮೃತ, ಪಡೆದು ಮಾನವ ಜನ್ಮ ಬಿಡಬಾರ್ದು, ಹೋಗೋದ್ಯಾಕೋ ನರಕಕ್ಕ ಮೋಕ್ಷ ಮರತ, ದಾನ ಧರ್ಮ ಮಾಡ್ರಿ ಅಂತ ಹೇಳತ್ಯಾರ.
ಅಮೃತ ಹೋಗುದು ಯಾಕ ನರಕಕ್ಕ? ಹೌದು ಹೌದು ಹೌದಲ್ಲ. ಆ ಹೇಳ್ತಾನಲ್ಲ.
ಈ ದಾನ ಧರ್ಮ, ನನ್ನವರು ತನ್ನವರು ಸಣ್ಣವರು ದೊಡ್ಡವರು ತಗ್ಗಿ ಬಾಗಿ ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಏನು ಅಪ್ಪ ಕಲಿಸ್ತಾನ ನನ್ನ ಮನ್ಯಾಗ?
ಹಾ ಇಲ್ಲ
ಅಪ್ಪನ ದಗದ ಆದಲ್ಲದ.
ಇಲ್ಲ ಇಲ್ಲ.
ನನ್ನವ್ರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕನ್ನುವಂಥ ಸಾಲಿ ಕಲಸಕಿನ ಮೊದಲ ಅವ್ವ.
ಯಾರು? ನಮ್ಮ ತಾಯಿ.
ಮನೆ ಮೊದಲು ಪಾಠ ಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದಲ್ಲ?
ಮನಿ ಸಾಲಿ ಸುದ್ದಿ ತಂದ್ರ ಹೊರಗಿನ ಸಾಲಿ ತಾನ ಸುದ್ದ ಆಗ್ತದ.
ಇದು ಸುದ್ದಿ ಇರ್ತದಲ್ಲ.
ಹಂಗ ಮನಿ ಸಾಲಿ ಸುದ್ದಿರ್ಬೇಕಾದ್ರ ಮೊದಲ ಮನ್ಯಾಗ ಅವ್ವ ಬೇಕ.
ಹಾ ಬೇಕ ತಾಯಿ, ಬೇಕ ತಂಗಿ.
ಅವ್ವ ಇದ್ದಳಂದ್ರ ಮಗ ತಾನ ಸುದ್ದಿರ್ತೈತಿ ಅದ ಸಾಲಿ.
ಹೌದು ಹೌದಲ್ಲ?
ಮತ್ತು ಅವ್ವನ ಬಿಟ್ಟು ಅಪ್ಪ ಇದ್ದಂದ್ರ
ಪರದೇಶಗತೆ ಕುಂಡ್ರದ ಆಗ್ತೈತಿ ನೋಡು.
ತತ್ವ ಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತೆ. ಏ ಚಿತ್ತ ಕೊಟ್ಟ ಕೂತ ಕೇಳೋ ಕಾವೇಶ್ವರ. ಏ ಹೇಳಿದರ ಕೇಳವಲ್ಲಿ ಹೋಗತಿಯಾವಲ್ಲಿ ನೀ ಹೋಗೋ ದಾರಿ ಒಂದ್ ಪರ್ಬ ಇಂದ ನಿರದಾರ.
ಪರಬಾರ ಹಾಗೆ ಆಗ ಹಾಗೆ ಆಗ
ಏ ಹೇಳಿದರ ಕೇಳವಲ್ಲಿ ಹೋಗತಿಯಾವಲ್ಲಿ ನೀ ಹೋಗೋ ದಾರಿ ಪರಬಾರ ಇಂದ ನಿರದಾರ.
ಬಲೆ ದಾರಿ ಒಂದ ನಿರ್ಧಾರ ನಿರ್ಧಾರ ಹಾಗೆ ಆಗ ಹಾಗೆ ಆಗ
ಹೊದಗಿನ ಒಳಗಿಂದ ಹುಟ್ಟಿ ಬಂದ ಬಳಿಕ, ಹೊದಗಿನ ಒಳಗಿಂದ ಹುಟ್ಟಿ ಬಂದ ಬಳಿಕ, ಹುಟ್ಟಿ ಬಂದ
ಹುಟ್ಟಿ ಬಂದ ಬಳಿಕ ಬಂದ ಬಳಿಕ
ಹೊದಗಿನೊಳಗಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ ಏ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪ ಸಮೇಧಮೆ ಭಾವಗುಣ ತಿಳದಿ ಇನ್ನ ಹೊಳದಿಂದ.
ವ್ಯಾಪಾರ ತಿಳ್ಕೊಳ ಒಳದಿಂದ ಹಾಗೆ ಆಗ ಹಾಗೆ ಆಗ
ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪ ಸೊನೆ ಮನೆ ಭಾವಗುಣ ತಿಳದಿ ಮುಂದ ಹೊಳದಿಂದ.
ಪಾರ ಬಾಜೇಡ ಒಳದೇಲ ಹಾಗೆ ಆಗ ಹಾಗೆ ಆಗ
ಹಮದಮ್ಮ ಬುದ್ಧಿ ಕೆಟ್ಟ ಗರ್ವತಾನ ಸಿಟ್ಟ ಬೇಟ.
ಏನಾಯ್ತು ಮುಂದೆ?
ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲ್ ಜಂತರ್ಲಾಗ ಒಗದೆ ಒಪ್ಪ ರಾಟಿ ಜಿಗದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲಿ ಜಂತರ್ಲಾಗ ಒಗದೆ ಒಪ್ಪ ರಾಟಿ. ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ
ಕೆಳಗಟ್ಟಿ ನಿನಗಟ್ಟಿ ಆ
ತಟ್ಟಿ ತಾಳ ಹರದ ಮೂರ ಬಟ್ಟಿಯ.
ಆಗೆ ಆಗ ಆಗೆ ಆಗ
ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ ಹೋಗೋದ.
ಗುಡಿ ಕಾಟಿ ಕೆಳಕಟ್ಟಿ ಗುಡಿ ಕಾಟಿ ಹಾ
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನಂತ ಹೇಳ್ತಾರವ?
ಅವ್ರು ಹೇಳತ್ಯಾರ ಯಾಕಂದ್ರ ಮಾರ್ಮಿಕ ಅನ್ನುವಂಥ ಮಾತು ಹೇಳ್ರವ್ರು ಪದ್ಯ ರೂಪದೊಳಗೆ.
ಹಾ, ಹೆಂಗ ಆ ಹೇಳಿದ್ರಲ್ಲ,
ಹೆಂಗ ಕರ್ಮ ಧರ್ಮ ಹಂಗೇನಿರಂಗಿಲ್ಲ ತಮ್ಮ ಲಕ್ಷ್ಮಣ.
ಹೌದಲ್ಲ? ಹೆಂಗ್ರಿ
ಇದು ಮಾನವ ಜನ್ಮಗ ಸಾವ ಕೇಡ ಅನ್ನೋದು ಸಂಕಟ ಅದರಿಪ.
ಜೋಡ ಐತಲ್ಲ?
ಜನ್ಮ
ಹಾ ಹಾ
ಜನ್ಮ ನದ ತೆಳ ಹೆಂಗ ಮದ್ ಒತ್ತು ಬಂದೈತಲ್ಲ, ಮರಣ ಸಹಿತ ಸಂಕಟ ಬಂದದ.
ಹೌದು, ಮಂದ ಬಂದೈತಿಲ್ಲ.
ಆದರೂ ನಂದು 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 ಹತ್ತು ಎಕರೆ ಹೊಲ ಐತಿ, ಇನ್ನೊಂದು ಹತ್ತು ಎಕರೆ ಸುಖ ಐತಿ ಅದ್ರೊಳಗೆ.
ಹಾ, ಇಲ್ಲ
ಈ ಮಾನವ ಜನ್ಮಕ್ಕೆ ಬಂದೀವಂದ್ರೆ ನೋಡ್ರಿ, ಈಗ ಒಂದು ಎಕರೆ ಹೊಲ ಮಾರ್ಲಕ್ ಕೂತಿರ್ತಾನೆಪ್ಪ ಒಬ್ಬ.
ಅಲ್ಲಿ ಇಲ್ಲ. ಹೌದಲ್ಲ?
ಏನಂತ ಹೇಳಿ, ಇದೊಂದು ಎಕರೆ ಹೊಲ ಮಾರಿದ್ರೆ ನನಗೆ ಸುಖ ಆದಿತ್ತಲ್ಲ ಅಂತೇಳಿ ಹೊಲ ಮಾರವ, ಹೊಲ ಮಾರಿದ್ರ ಸುಖ ಆದಿತ್ತಲ್ಲ ಅಂತ ಸುಖ ಹುಡುಕಾಡ್ತಿರ್ತಾನ.
ಒಬ್ಬ ರೈತ. ಹಾ ಹಾ ಹೌದು.
ಇನ್ನೊಬ್ಬ
ಇನ್ನೊಬ್ಬ ಏನು ಮಾಡ್ತಾನ ತಂಗಿ?
ಅದನ್ನೊಂದು ಎಕರೆ ಹೊಲ ನಾ ತಗೊಂಡ್ರೆ ನನಗೆ ಸುಖ ಆದಿತ್ತಲ್ಲ ಅಂತೇಳಿ ಅವ ಮಾರವ ಮಾರಿದ್ರ ಸುಖ ಆಗ್ತತಿ ತಾನ, ತಗೊಂಡವ ತಗೊಂಡಿದ್ರ ಸುಖ ಆಗ್ತತಿ ತಾನ.
ಅವ ಮುಂದಿನ ಅವ. ಹೌದಲ್ಲ?
ಎದ್ರಾಗೈತಿ ಸುಖ.
ಇಲ್ಲ ಇಲ್ಲ.
ಸುಖ ಅನ್ನುವಂಥದ್ದು ಹುಡುಕ್ಯಾಡ್ಬೇಕಾದ್ರೆ ಹೆಂಗ,
ಏನು ಮಾಡ್ಬೇಕ ತಂಗಿ ನಾವು?
ನಾವು ಮಾತಾಡುವಂಥ ಮಾತು ಸತ್ತಿರ್ಬೇಕು ಜೀವನದೊಳಗೆ, ನಾವು ನಡೆಯುವಂಥ ನಡಿ ಸತ್ತಿರಬೇಕು, ನಾವು ನುಡಿಯುವಂಥ ನುಡಿ ಮೊದಲು ಮಾಡಿ ಸತ್ತಿರಬೇಕು, ನಾವು ಮಾಡುವಂಥ ಕಾಯಕದೊಳಗೆ ಧರ್ಮ ಇರ್ಬೇಕು.
ಹೌದಲ್ಲ? ಹಾ, ಸತ್ತಿರ್ಬೇಕಲ್ಲ. ಹೌದಲ್ಲ?
ಮಾಡುವಂಥ ಕಾಯಕ, ನಡೆಯುವಂಥ ನಡಿ, ಮಾತಾಡುವಂಥ ಮಾತ ಸತ್ಯತಪ್ಪ ಅಂತಂದ್ರೆ ಹೊರಗಿನ ದೇವರ ಹುಡುಕೋದ ಮನುಷ್ಯಾಗ ಕೊಳೆಮೆ ಬಿದ್ದಿಲ್ಲ.
ಏನು ಆಗ್ತೈತಿ ತಂಗಿ? ಹೌದು ಹೌದಲ್ಲ?
ನೀ ಏನು ಮಾಡ್ತಿ ನೋಡೋದನ್ನ ಇಲ್ಲಿ ಉಂಡು ಹೋಗ್ತಿ.
ಹೌದಲ್ಲ?
ಇದು ಮಾನವ ಜನ್ಮ ಹಂಗ.
ಹಾ, ಹಂಗೈತ್ಲ.
ಮೊದಲ ತಾಯಿ ತಂದೆ ಮಾಡಿರುವಂಥ ಪಾಪ ಮಕ್ಕಳು ಕಳೀತಿದ್ರು.
ಹೌದು.
ಈಗ ಹಂಗಿಲ್ಲ ತಮ್ಮ, ಮುಂಜಾನೆ ಮಾಡಿ ಸಂಜೆ ಕಳಿದೈತಿ, ಅದು ಕಲಿಯುಗ ಅದ.
ಈಗ ಹೆಂಗ್ಯವ? ಹೌದು ಹೌದಲ್ಲ.
ಅದಕ್ಕೆ ಹೇಳ್ಯಾರು, ಕಲ್ಲ ದೇವ್ರಿಗೆ ಹೋಗಿ ತುಪ್ಪಿನ ಅಭಿಷೇಕ ಮಾಡಿ ಬಾಳೆಹಣ್ಣಿಟ್ಟು ಒಂದು ಕಿಲೋ ಬ್ಯಾಳಿ ಹಾಕಿ ಗಾಂವ್ ಮಾಡಿ ಹೂರ್ಣ ತುಂಬಿ ಹೋಗಿ ಕಲ್ಲ ದೇವ್ರ ಮುಂದೆ ಹೋಳಿಗೆ ಇಟ್ಟು ಬಂದ್ರೆ ಅದು ದೇವ್ರಲ್ಲ.
ಏನಂತ? ಹಾ, ದೇವ್ರ ಅಲ್ಲ.
ಯಾವ್ದು ದೇವ್ರಾಗಬೇಕಾಗೈತಿ?
ಯಾವುದು ಬೇಕು ನಮ್ಮಲ್ಲಿ?
ಒಂಬತ್ತು ತಿಂಗಳ ತಾಯಿ ಗರ್ಭದೊಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಕೂಸಿಗೆ ತಾಯಿ ಗರ್ಭದೊಳಗಿದ್ದಾಗ ರಕ್ತದ ಅಭಿಷೇಕ ಮಾಡ್ತಾಳೆ.
ಹಾ, ಮಾಡ್ತಾರಲ್ಲ.
ತನ್ನ ಹುರಿನ ಓದದಕ್ಕೆ ಕಳ್ಳ ಏನ ಕಳ್ಳಿನ ಹುರಿನ ಓದ ಪುಷ್ಪದ ಮಾಲೆ ಮಾಡ್ತಾಳೆ.
ಹೌದು ಹೌದಲ್ಲ.
ತನ್ನ ಜೀವ ಓದೋದಕ್ಕೆ ತ್ಯಾಗ ಕೊಟ್ಟ ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೊಟ್ಟೆ ಒಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಈ ಜಗ ಏನು ತೋರಿಸ್ತದಲ್ಲ ತಾಯಿ, ಮೂರು ಹೊತ್ತ ಪಂಚಾಮೃತ ಅನ್ನ ತಾಯಿಗೆ ಹೊಟ್ಟಿಗೆ ಹಾಕಿದರೆ ಜಗದಾಗ ತಾಯಿನ ಬಿಟ್ರೆ ಅನ್ಯ ದೇವರನ ಇಲ್ಲ.
ಹಾ ಹಾ, ಹೌದು. ಇಲ್ಲ ಇಲ್ಲ ಯವ.
ತಾಯಿ ಸೇವಾ ಯಾವ ಮಾಡ್ತಾನೋ ಅವ ಜಗತ್ತಿನೊಳಗ ತಾಯಿ ಮಗ ಅನಿಸ್ಕೊಂಡಾನ.
ಆ ಜನ್ಮ ಸ್ವಾರ್ಥಕ್ಕಾಯ್ತಲ್ಲ.
ಜನ್ಮ ಸ್ವಾರ್ಥಕ್ಕಾಗ್ತದ.
ಹೌದ.
ಮಾದ್ಯಾಕಾದ್ಯತ ಹೇಳಿಕೆಸಿಂದ ಬರೇ ನಾ ನಾನ ದೊಡ್ಡವ ನಾನ ಹೆಚ್ಚಿನವ ಅಂತೇಳಿ ಜನ್ಮ ಕೊಟ್ಟಿರುವಂಥ ತಾಯಿಗೆ ಮೂರು ಹೊತ್ತು ಅನ್ನ ನೀಡು ತಾಕತ್ತು ಇರ್ಲಿಲ್ಲ ಅಂದ್ರೆ ಅವ ತಾಯಿ ಮಗ ಅಲ್ಲ, ಅವ ನಾಯಿಕಿತನೋ ನಾಯಿ ಮಗ ಅಂತ ಹೇಳ್ತಾನ ಕವಿ.
ನಾನ ನಮ್ಮ ಅಪ್ಪನ ಮಗ ಅಂದ್ರ ಏನ ಆಗ್ತೈತಿವ? ಹೌದು ಹೌದಲ್ಲ.
ಜಗತ್ತಿನೊಳಗ ತಾಯಿ ಅಂದ್ರ ಶ್ರೇಷ್ಠವಾದ ವಸ್ತು ಅದ.
ಹೌದವ.
ಅದಕ್ಕೆ ಹೇಳತ್ಯಾರಿ ಕವಿಗಳ, ಹುದಗಿನ್ಯಾಂದ ಹುಟ್ಟಿ ಬಂದ ಅಂಜಿಕೆಯನ್ನ ಮುಂದಿಂದ ಹೊರಗೆ ಬಂದ ಮೇಲತ್ತ ನಾವು ಆ ಜಾತಿಯವ್ರ, ನಾವು ಈ ಜಾತಿಯವ್ರ, ನಾವು ಕೀಳು ಜಾತಿಯವ್ರ, ಮೇಲ ಜಾತಿಯವ್ರ.
ಏನಂತ? ಮುಂದಿಂದ ಇಲ್ಲಿ ನಾವು ಬಡ್ದಾಡ್ ಸಾಯಿಲಾಕತ್ತೀವು, ಹೊರಗೆ ಬಂದ್ ಬಡ.
ಹೊರಗೆ ಬಂದ ಬಳಕಿದ ತಾಯಿ ಹೊಟ್ಟೆಯಾಗಿಂದ ಹೊರಗೆ ಬಂದ ಬಳಕ ಜಾತಿ ಭೇದ ಬತ್ತು.
ಹೌದು ಹೌದಲ್ಲ.
ಅದ ತಾಯಿ ಒಳಗ ತಾಯಿ ಹೊಟ್ಟೆಯಾಗಿದ್ದಾಗ ಕೂಸ ಹುಟ್ಟಿದ ತಕ್ಷಣ ಒಂದು ರಕ್ತ ಕಣ್ಣಿ ಒಳಗಿರ್ತದ.
ಹೌದಲ್ಲ.
ರಕ್ತ ಕಣ್ಣಿ ಒಳಗಿದ್ದಾಗ ಮೈಲಿಗೆ ಮುಡ್ಚಟ ಹೊಲಿ ತೊಲಿ ಒಳಗ ಬಿದ್ದು ಒದ್ದಾಡುವಂಥ ಕೂಸು ಹುಟ್ಟಿದ ತಕ್ಷಣ ಪ್ರತಿಯೊಂದು ಮನುಷ್ಯ ಏನು ಚಂದದ ಕೂಸ ತಿಳಿ ರಕ್ತ ಕಣ್ಣಿ ಒಳಗೈತಿ ಅಂದ್ರೂ ತಗೊಂಡು ಮುದ್ದು ಮಾಡ್ತಾರ.
ಹಾ, ಏನಾಗ್ತೈತಿ? ಹೌದು.
ಅಲ್ಲೇನ ಹೊಲಿ ತೊಲಿ ಮೈಲಿಗೆ ಮುಡ್ಚಟ ಹತ್ತಿದೇನ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಇವು ಸುಮ್ಮ ನಮಗ ನಿಮಗ ಬೇಕಾಗಿ ಮಾಡ್ಕೊಂಡಿವಿ ಇದನ್ನ. ಜಾತಿ ಹೆಂಗ?
ಹಾ, ಹೆಂಗ್ರಿ?
ಒಂದು ಹೆಣ್ಣಿನ ಜಾತಿ ಒಂದು ಗಂಡ ಜಾತಿ ಬಿಟ್ರೆ ಜಗತ್ತಿನೊಳಗ ಅಣ್ಣ ಜಾತಿನ ಇಲ್ಲ.
ಇಲ್ಲ ಇಲ್ಲ.
ಜಗತ್ತಿನೊಳಗ ಒಂದು ಹೆಣ್ಣ ಒಂದು ಗಂಡ ಬಿಟ್ರೆ ಜಾತಿನ ಇಲ್ಲ.
ಹಾ, ಖರೆ ನನಗಿಲ್ಲಿ ಸಂಶಯ ಬರ್ತೈತಿ ತಂಗಿ.
ಅದಕ್ಕ ನಮ್ಮ ಲಕ್ಷ್ಮಣ ಒಂದು ಮಾತು ಹೇಳಿದ್ರಿಪ್ಪ, ದಾನ ಮಾಡ್ರಿ ಧರ್ಮ ಮಾಡ್ರಿ,
ಏನಂತವಾ? ಹಾ, ದಾನ ಮಾಡ್ರಲ್ಲ.
ದಾನ ಮಾಡ್ರಿ ಅಂದ್ರೆ ನಿಮಗೆ ಸ್ವರ್ಗ ಆಗ್ತತಿ, ದ ಅಂದ್ರ ನೀವು ನರಕಕ್ಕೆ ಹೋಗಬೇಡ್ರಿ ಅಂತ ಹೇಳಿದಿ.
ಆ ಹೇಳ್ಯಾನ್ರಲ್ಲ.
ಲಕ್ಷ್ಮಣ ಧರ್ಮರಾಜ ಅಂತ ಧರ್ಮರಾಜಾಗ ಸಹಿತ ತಾತ್ಕಾಲಿಕ ನರಕದ ದರ್ಶನ ಆಗ್ಯದ.
ಹೆಂಗ್ರಿ?
ಸತ್ಯ ನುಡಿತಿದ್ದ, ಸತ್ಯ ನುಡಿಯವ, ದಾನ ಮಾಡವ, ಧರ್ಮ ಮಾಡವ.
ಹೌದು, ಧರ್ಮರಾಜ. ಹಾ
ಬರೇ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳಿದ. ಯಾಕಂದ್ರ ಮಹಾಭಾರತ ಲೇಖಿ ಐತಿದ.
ಹೌದು, ಏನಂತ ಹೇಳ್ದವ?
ಕೃಷ್ಣ ಪರಮಾತ್ಮ ಧರ್ಮರಾಜ ಒಂದು ಮಾತು ಹೇಳಿದ. ಯಾಕಂದ್ರ ಯಾವ ಗುರು ದ್ರೋಣಾಚಾರಿ ಪಾಂಡವರ ನಷ್ಟ ಅಂಶ ಮಾಡ್ಬೇಕಂತೇಳಿ ಹಠ ತೊಟ್ಟ ನಿಂತಿದ್ದ.
ಹಾ. ಹೌದಲ್ಲ.
ಅವಾಗ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ದ, ಏ ಧರ್ಮ, ನಾ ಹೇಳ್ದಂಗ ಬರೇ ಒಂದು ಮಾತು ಸುಳ್ಳು ಹೇಳ, ನೀವು ಕೌರವ್ರ ಕೈ ಒಳಗಿಂದ ಉಳ್ಕೋತೀರಿ ಮತ್ತು ಆ ಗುರು ದ್ರೋಣಾಚಾರಿ ಕೈ ಒಳಗಿಂದ ಉಳ್ಕೋತೀರಿ ಅಂದಾಗ ಏನು ಹೇಳ್ತಿ ಹೇಳಪ್ಪ, ನೀ ಹೇಳ್ದು ಹೇಳ್ತಾನಂದಿವ ಧರ್ಮ.
ಏನಂತವ? ಹೌದು, ಹೌದಲ್ಲ. ಹಾ, ಹೌದು. ಅಂದಾಗ ಏನಾಯ್ತು ತಂಗಿ ಮುಂದೆ?
ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ದ, ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಏನಂತ? ಹೌದು
ಏನ ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅನ್ನುವಂಥ ಮಾತು ಸುಳ್ಳು ಹೇಳಿಬಿಡು.
ಹೌದು ಹೌದಲ್ಲ.
ಅಲ್ಲಿ ಅಶ್ವತ್ಥಾಮ ಅಂದ್ರೆ ಯಾರ?
ಏನು
ಗುರು ದ್ರೋಣಾಚಾರಿ ಮಗನ ಹೆಸರು ಅಶ್ವತ್ಥಾಮ ಇತ್ತ. ಮಗನ ಮ್ಯಾಲ ಮಾಳ ಮೋಹ ಇದ್ದ.
ಖರೆ ಐತಲ್ಲ ಮಾತ.
ಮಗ ಸತ್ತಾನತ ತಿಳಿದ್ರೆ ಯುದ್ಧ ಆಡೋದು ಬಿಡ್ತಾನ ತಿಳ್ಕೊಂಡ ಈ ಮಾತು ಹೇಳಕ್ ಹಚ್ಚಿದಾಗ ಅಶ್ವತ್ಥಾಮ ಹತ್ತೋ ಹತ್ಯೆ ಅನ್ನೋದು ಅಷ್ಟ ಕಿವಿಗೆ ಬಿತ್ತ ನರವ ಕುಂಜವ ಅನ್ನೋಗುಡದ ಕೃಷ್ಣ ಪರಮಾತ್ಮ ಶಂಕ ಹೊಡೆದು ಬಿಟ್ಟಿದ್ದ.
ಹೌದಾ? ಅವಾಗ ಏನಾಯ್ತು? ಕಿವಿಗೆ ಬಿತ್ತಲ್ಲ ಶಬ್ದ. ಹೌದ್ ಹೌದು ಹೌದು.
ಹಂಗ ಬರೇ ತಾತ್ಕಾಲಿಕ ಸುಳ್ಳು ಹೇಳಿದಕ್ಕಾಗಿ ಏನಾಗ್ಯದ?
ಹಾ, ಸುಳ್ಳಾಗಿ ಹೇಳಿದಕ್ಕಾಗಿ.
ನರಕದ ದರ್ಶನ ಆಗೈತಿ. ನರಕದ ದರ್ಶನ ಸರಪಳಿ ಹಚ್ಚಿ ಎತ್ತಿರ ನರಕದೊಳಗಿನ ಹೆಣ ಸಹಿತ ಎದ್ದ ಮ್ಯಾಲ ಬಂದು ಹೋಗ್ಯಾವಲ್ಲ ಆ ಟೈಮದೊಳಗ.
ಹೌದು ಬಂದ್ ಹೌದು ಹೌದೇವ.
ಅದಕ್ಕೆ ಶಾನ್ಯ ಭಾಳ ಅದಾರಿ ಅವರು ಬಿ.
ಶಾಣೆ ಅದಲ್ಲ.
ಮತ್ತು ಅವನು ದಾನ ಧರ್ಮ ಮಾಡೋ ಅವಂಗ್ಯಾಕೆ ನರಕ ನರಕ ದರ್ಶನ ಆಗಬಾರ್ದಲ್ಲ ಅಂಥವ್ರಿಗೆ.
ಆಗ ಆಗ್ಬಾರ್ದಿತ್ತಲ್ಲ.
ಹತ್ತ ತಲೆ ರಾವಣಗ ಆಗಬಾರ್ದು.
ಹೌದ ಹೌದು ಹೌದು.
ಆ ಅದನ್ನು ಬಿಡು, ಈಗ ಅಪ್ಪನ ಬೆಳೆಸಲಕ್ಕ ಬಂದು ನಿನಗ್ರೆ ನರಕ ಬಿಡ್ತದನು?
ಇವಂಗೂ ಬಿಟ್ಟಿಲ್ಲ.
ಹೆಜ್ಜಿಗೆ ಹೆಜ್ಜಿಗೆ ಆಗ್ತದ, ಆಗ್ಲಕ್ಕ ಬೇಕ.
ಹೌದು ಹೌದಲ್ಲ. ಏ ಆಗೇತ್ ತಂಗಿ.
ಮಾಡುವಂಥ ಕಾಯಕ ಒಳಗೆ ಡೂಪ್ಲಿಕೇಟ್ ಅದ ಬಿಡ್ತತಿ ಯಾರಿಗೆ ಅದು?
ಏ ಬಿಟ್ಟಿಲ್ಲ.
ಅವರು ಶಾನೆ ಭಾಳದಾರಿ.
ಏ ಶಾಣೆ ಅದಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನು?
ಬಂದ ಆಗ ಸಾರಥಿ ಮಾರುತಿ ಅಂದ್ರ ಮಾರುತಿ ಅಂದ್ರ ಹನುಮಂತ ಭಾಳ ದೊಡ್ಡವ.
ಭಾಳ ದೊಡ್ಡವ ಅಂತ ಹೇಳಲ್ಲ.
ಲಕ್ಷ್ಮಣ ನಿನಗೆ ದೊಡ್ಡವ ಆಗ್ಯಾನವ, ನನಗೆ ದೊಡ್ಡವ ಅಲ್ಲ.
ಏ ನಮಗ್ ಸಂಬಂಧ ಇಲ್ಲ ಅವ.
ಸಂಬಂಧ ಇಲ್ಲ ಅಲ್ಲೋ, ತೆಗೆದು ಬೇರೆ ಐತಿ ಗಪ್ನಿ, ಹಂಗೆ ಸಂಬಂಧ ಇಲ್ಲ ಅನ್ಬೇಡ ಒಮ್ಮೆ.
ಹಾ ಹ್ಞೂ ದೊಡ್ಡವನ ಅಲ್ಲ ಅತ್ತ ನಮ್ದಗದ.
ಹಾ, ಯಾಕಂದ್ರ ಹನುಮಪ್ಪ ದೊಡ್ಡವತ್ತ ನೀ ಹೇಳಿದೆಲ್ಲ,
ಹಾ ಹಾ ಇವು ಹೇಳಲ್ಲ.
ತಾಯಿ ಗರ್ಭದೊಳಗೆ ಇರ್ತಾ ಪಕ್ಕಿನ ತಾಯಿದಿಂದ ಆಶೀರ್ವಾದದಿಂದ ತಾಯಿ ಆಸರೆ ಪಡೆದು ಹೊರಗೆ ಬಂದ ಮಗ ಅದ ನೀವ.
ಹಾ, ಹನುಮಂತ.
ಅಂಜನಾದೇವಿ ಗರ್ಭದೊಳಗೆ ಕೂತು ಒದರ್ತಿದ್ದ ಇವನ ಹನುಮಪ್ಪ.
ಹೌದು ಹೌದಲ್ಲ.
ತಾಯಿ ಅಂಜನಾದೇವಿ, ನನ್ನ ಶರೀರ ನಮ್ಮ ಮಂದಿಗೆ ತೋರ್ಸಾವ ಅಲ್ಲ, ನನ್ನ ಅವಯವಗಳ ಮಂದಿಗೆ ಕಾಣಿಸ್ಕೊಡವ ಅಲ್ಲ.
ಅವಾಗ ಹೌದಲ್ಲ. ಅಲ್ಲ,
ನೀನು ಹೊಟ್ಯಾಗನ ಅದ ನಿನ್ನ ಭೂಮಿ ತಲೆ ಮ್ಯಾಗ ಬರುಗುಡದ ಬರೇ ಒಂದು ಚೋಟಿ ಅರಿಬಿ ನುಂಗುವ, ನೀ ಚೋಟಿ ಅರಿಬಿ ನುಂಗಿದೆ ಅಂದ್ರೆ ಅದನ್ನು ಕೈಪ ಮಾಡಿ ಸೊಂಟಕ್ಕೆ ಸುತ್ತಕೊಂಡ ಭೂಮಿ ತಲೆ ಮ್ಯಾಗ ಬರ್ತಾನಂದ ಅದೇ ನಿನ್ನ ಹಣಮಪ್ಪ.
ಏನ್ ಮಾಡಬೇಕು? ಹೌದು
ಅಪ್ಪ ದೊಡ್ಡವದನತ್ ವಾದ ಮಾಡ್ಲಕ್ಕ ಬಂದರಿ.
ಬಂದಲ್ಲ.
ಮತ್ತು ಅಪ್ಪ ದೊಡ್ಡವ ಇದ್ದಂದ್ರ ಅಪ್ಪ ಎಲ್ಲಿ ಹೋಗಿದ್ದೇನ? ಕಬ್ಬ ಕಡ್ಲಕ್ಕೆ ಹೋಗಿದ್ದಾನ? ಒಂದು ಮೊಳ ಅರಿಬಿ ನುಂಗಬೇಕಾಗಿತ್ತಲ್ಲ ಒಳಗೆ.
ಇಲ್ಲಿ ಸದಾ ಕಬ್ಬಿನ ಗ್ಯಾಂಗನ ನಡೆದೈತಿ ಈಗ. ಕಬ್ಬಿನ ಸೀಸನ್ ಐತಿ.
ಅಪ್ಪಗೆ ನುಂಗುದ್ಯಾಕಾಗ್ಲಿಲ್ಲ ಅತ್ತ.
ಹಾ, ಅವ್ನು ನುಂಗಬೇಕಲ್ಲ, ಘಟಕತ್ತಿದ್ದವ.
ಅದಕ್ಕೆ ಜಗತ್ತಿನೊಳಗೆ ಎಲ್ಲರ ಜಾಗ ಎಲ್ಲ ತಗೋಬೋದು. ದುಡ್ಡು ಒಂದು ಕೊಟ್ರೆ ದುನಿಯಾ ಸಿಗ್ತದ ಖರೆ, ಜನ್ಮ ಕೊಟ್ಟಿರೋ ತಾಯಿ ಮರಪರಳಿ ಸಿಗ್ ಹುಡುಕ್ಯಾಡ್ತೀವಂದ್ರೆ ಸಿಗಲಾರ್ದ ವಸ್ತು ಅದ.
ಸಿಗುದಿಲ್ಲ ಅಯ್ಯವ, ಸಿಗುದಿಲ್ಲ ತಾಯಿ.
ಇರೋ ತನಕನ ನಂದು ತಂದು ನನ್ನ ತಾಯಿ ಅಂತೇಳಿ ಸೇವಾ ಮಾಡ್ಬೇಕಾಗಿದೆಪ್ಪ.
ಯಾವ ಮಾಡ್ತಾನು
ಅದಕ್ಕೆ ಹೇಳ್ತಾರೆ, ಈಗ ಎಲ್ಲಿ ಕೇಳತ್ತೀನಿ ವಿಷಯ?
ಏನಂತ?
ಈ ದಿನಕ ತಕ ಬಹಿರಂಗ, ಇನ್ನು ಮಾತಾಡೋದು ಅಂತರಂಗ ಅಂದ್ರ ಪಂಚೀಕರಣಿ.
ಏನು ಕೇಳ್ತಮ್ಮ ಅಂತರಂಗ.